ಪಿತಾ ಪರಮಾತ್ಮ ಪೂರ್ಣಭ್ರಂ ಇಡೀ ಸೃಷ್ಟಿಯ ರಚನಾಕಾರ ಕುಲದ ಮಾಲೀಕ ಕಬಿರ್ ದೇವ ಕಬೀರ್ ಸಾಹೇಬರು ಅಲ್ಲಾಹು ಅಕ್ಬರ್ ಇವರು ಆ ಪರಮಾತ್ಮರಾಗಿದ್ದಾರೆ ಯಾರು ಬನಾರಸಿನಲ್ಲಿ ಕಾಶಿಯಲ್ಲಿ ಭರತ ವರ್ಷದ ಪವಿತ್ರ ನಗರ ಕಾಶಿಯಲ್ಲಿ ಸತ್ಯಲೋಕದಿಂದ ಬಂದು ಅಲ್ಲಿ ವಿರಾಜಮಾನರಾಗಿದ್ದರು ಒಂದು ನವಜಾತ ಶಿಶುವಿನ ರೂಪ ಧಾರಣೆ ಮಾಡಿದ್ದರು ಲೆಹರ್ತಾರ ಹೆಸರಿನ ಒಂದು ಸರೋವರವಿದೆ ಆ ಸರೋವರದಲ್ಲಿ ಅರಳಿದ್ದ ಕಮಲದ ಹೂವಿನ ಮೇಲೆ ಪರಮಾತ್ಮ ನವಜಾತ ಶಿಶುವಿನ ರೂಪಧಾರಣೆಯನ್ನು ಮಾಡಿ ಅಲ್ಲಿ ವಿರಾಜಮಾನರಾಗಿದ್ದರು ಈ ಲೀಲೆಯನ್ನು ಪರಮಾತ್ಮ ಪ್ರತಿಯೊಂದು ಯುಗದಲ್ಲಿ ಮಾಡುತ್ತಾರೆ ಮತ್ತು ಒಂದು ಯುಗದಲ್ಲಿ ಒಂದು ಇಂತಹ ಜೀವನ ಲೀಲೆ ಮಾಡುತ್ತಾರೆ ಜನ ಸಾಧಾರಣ ಮನುಷ್ಯ ಮಾಡುವಂತೆ ಮಾಡುತ್ತಾರೆ ಮತ್ತು ಒಬ್ಬ ಸಾಧಕನಿಗೆ ಅವಶ್ಯವಾಗಿರುವಂತಹ ಆ ಒಂದು ಉದಾಹರಣೆ ಬಿಟ್ಟು ಹೋಗುತ್ತಾರೆ ಒಂದೊಮ್ಮೆ ನಿನಗೆ ಪರಮಾತ್ಮನನ್ನು ಪಡೆಯಬೇಕಿದ್ದರೆ ಇಲ್ಲಿಯ ಸಂಪತ್ತು ಮತ್ತು ಅನ್ಯ ಅವಶ್ಯಕತೆಗಳನ್ನು ಬಹಳಷ್ಟು ಮಿನಿಮೈಸ್ ಮಾಡಬೇಕಾಗಿದೆ ಬಹಳವೇ ಸೂಕ್ಷ್ಮಗೊಳಿಸಬೇಕಾಗಿದೆ ಅದೊಂದು ಲೀಲೆ ಮಾಡುತ್ತಾರೆ ಪರಮಾತ್ಮ ಅವರು ಸ್ವತಃ ಪರಮೇಶ್ವರರಾಗಿರುತ್ತಾರೆ ಅವರು ಸ್ವತಃ ತತ್ವದರ್ಶಿ ಸಂತನ ಭೂಮಿಕೆಯನ್ನು ಮಾಡುತ್ತಾರೆ ಏಕೆಂದರೆ ಪವಿತ್ರ ನಾಲ್ಕೂ ವೇದಗಳು ಆ ಪರಮೇಶ್ವರನ ಗುಣಗಾನ ಮಾಡುತ್ತವೆ ಅಂದರೆ ಆ ಪರಮೇಶ್ವರ ಇಂತಹ ಲೀಲೆಯನ್ನು ಮಾಡಿಯೇ ಮಾಡುತ್ತಾರೆ ಇಂತಹ ಲೀಲೆಯನ್ನು ಪರಮೇಶ್ವರರು ಬಂದು ಆರುನೂರು ವರ್ಷಗಳ ಮೊದಲೇ ನೂರಿಪ್ಪತ್ತು ವರ್ಷಗಳು ಪೃಥ್ವಿ ಮೇಲೆ ಒಬ್ಬ ಜನಸಾಮಾನ್ಯನಂತೆ ಜೀವನವನ್ನು ಜೀವಿಸಿ ಮಾಡಿದರು ಇಂತಹ ಲೀಲೆಯನ್ನು ಆ ಪರಮಾತ್ಮ ಪ್ರತಿಯೊಂದು ಯುಗದಲ್ಲಿ ಮಾಡುತ್ತಾರೆ ಮತ್ತು ಪರಮಾತ್ಮ ಇಂತಹ ಲೀಲೆಗಳನ್ನು ಮಾಡುತ್ತಾರೆ ಯಾವುದರ ಬಗ್ಗೆ ವೇದಗಳು ಸಾಕ್ಷಿಗಳನ್ನು ನೀಡುತ್ತಿವೆ ವೇದಗಳಲ್ಲಿ ಪರಮಾತ್ಮನ ಗುಣಗಳು ಬರೆಯಲ್ಪಟ್ಟಿವೆ ತನ್ನ ಆ ಲೀಲೆ ಮಾಡುವ ಕರ್ಮದ ಅನುಸಾರ ಅಂದರೆ ಅದೇ ಶೆಡ್ಯೂಲ್ನ ಆಧಾರದಿಂದ ಆ ಪರಮಾತ್ಮ ಸತ್ಯಲೋಕದಿಂದ ಹೊರಟು ಬರುತ್ತಾರೆ ಮತ್ತು ಒಂದು ನವಜಾತ ಶಿಶುವಿನ ರೂಪವನ್ನು ಧಾರಣೆ ಮಾಡುತ್ತಾರೆ ಮತ್ತು ನಿಧಾನವಾಗಿ ಲೀಲಾಮಯಿ ಶರೀರ ದೊಡ್ಡದಾಗುವಂತೆ ಅವರು ತೋರಿಸುತ್ತಾರೆ ಲೀಲೆಯನ್ನು ಮಾಡುತ್ತಿರುತ್ತಾರೆ ನಂತರ ಆ ಪರಮಾತ್ಮ ತನ್ನ ಯಥಾರ್ಥ ಜ್ಞಾನದ ಪ್ರಚಾರ ಮಾಡುತ್ತಾರೆ ಯಥಾರ್ಥ ಜ್ಞಾನ ನೀಡುತ್ತಾರೆ ತನ್ಮೂಲಕ ರಚಿಸಲ್ಪಟ್ಟ ಸೃಷ್ಟಿಯನ್ನು ಸ್ವತಃವೇ ಅವರು ಯಥಾವತ್ತಾಗಿ ಹೇಳುತ್ತಾರೆ ಈ ಉದ್ದೇಶದಿಂದ ಆ ಪರಮಾತ್ಮ ಪ್ರತಿಯೊಂದು ಯುಗದಲ್ಲಿ ಬರುತ್ತಾರೆ ಅವನು ಪೂರ್ಣಬ್ರಹ್ಮನು ಮತ್ತು ತನ್ನ ಮಹಿಮೆಯ ವಾಣಿಯನ್ನು ತನ್ನ ಮುಖಕಮಲದಿಂದ ಕವಿತೆಗಳ ಮಾಧ್ಯಮದಿಂದ ಕಾವ್ಯದ ಮಾಧ್ಯಮದಿಂದ ಲೋಕೋಕ್ತಿಗಳ ಮಾಧ್ಯಮದಿಂದ ಶಬ್ದಗಳ ಮಾಧ್ಯಮದಿಂದ ಮತ್ತು ದೋಹೆಗಳು ಶಬ್ದಾವಳಿಗಳ ಮಾಧ್ಯಮದಿಂದ ಉಚ್ಚಾರಣೆ ಮಾಡುವ ಕಾರಣ ಅವರು ಪೂರ್ಣ ಪರಮಾತ್ಮ ಪ್ರಸಿದ್ಧ ಕವಿಗಳಲ್ಲಿ ಒಬ್ಬರೆಂದು ಕರೆಯಲ್ಪಡುತ್ತಾರೆ ಆದರೆ ಅವರಾಗಿರುತ್ತಾರೆ ಪರಮಾತ್ಮ ಭಗವಂತ ಅನ್ಯ ಕವಿಗಳು ಇದ್ದಾರೆ ಆ ಕವಿಗಳ ಕಾವ್ಯದಲ್ಲಿ ಮತ್ತು ಪರಮೇಶ್ವರರ ಕಾವ್ಯದಲ್ಲಿ ಹಗಲು ಮತ್ತು ರಾತ್ರಿಯ ಅಂತರ ಇದೆ ಅಂತೆಯೇ ರಹೀಮನ್ರವರು ಕೂಡ ಒಬ್ಬ ಕವಿಯಾಗಿದ್ದರು ಮತ್ತು ನಾವು ಯಾವಾಗ ಶಿಕ್ಷಣ ಗ್ರಹಣಿಸುತ್ತಿದ್ದೆವು ಎಜುಕೇಷನ್ ಗ್ರಹಣ ಮಾಡುತ್ತಿದ್ದೆವು ಕಲಿಯುತ್ತಿದ್ದೆವು ಆ ಸಮಯದಲ್ಲಿ ನಮಗೆ ಈ ರಹೀಮನ್ರ ಹಾಗೂ ಕಬೀರರ ಈ ವಾಣಿಗಳು ಓದಲು ಸಿಗುತ್ತಿದ್ದವು ನಾವು ಇವರನ್ನು ಕವಿಗಳೆಂದೂ ಒಪ್ಪಿಕೊಂಡಿದ್ದೆವು ಇಬ್ಬರನ್ನು ಕೂಡ ಒಂದೇ ರೀತಿಯಲ್ಲಿ ಈಗ ನಮ್ಮ ಅಜ್ಞಾನದ ಕಣ್ಪೊರೆಯು ಸರಿದು ಬಿಟ್ಟಿದೆ ಈಗ ನಮಗೆ ಪರಮಾತ್ಮರ ವಾಣಿಯಲ್ಲಿ ಅವರೂ ಕೂಡ ಕವಿ ಎನಿಸಿಕೊಂಡಿದ್ದಾರೆ ಮತ್ತು ಅನ್ಯ ಕವಿಗಳ ವಾಣಿಗಳಲ್ಲಿ ಹಗಲು ರಾತ್ರಿಯ ಅಂತರದ ಅನುಭವ ಆಗುತ್ತದೆ ಅಂತೆಯೇ ರಹಿಮರು ಖೀರಾ ಸಿರ್ಸೆ ಕಾಟಿಕೆ ಮಲಿಯೇ ನಮಕ್ करवे मुखन ಕರ್ವೆ चाहत यही सजाए ಮತ್ತು ಪರಮಾತ್ಮ ಹೇಳ್ತಾರೆ ಕಬೀರರ ವಾಣಿ ಇದಕ್ಕಿಂತಲೂ ಬಹಳ ಮಾರ್ಮಿಕವಾಗಿದೆ ಹೇಗೆಂದ್ರೆ ಕೆ ಆವತ್ ಗಾಲಿ ಉಲ್ಟೋ ಹೋ ಅನೇಕ ಏಕಿ ಏಕೆ ಈಗ ಎಷ್ಟು ಅಂತರವಿದೆ ವಾಣಿ ವಾಣಿಗಳ ಮಧ್ಯೆ ರೈಮನ್ರು ಹೇಳುತ್ತಾರೆ ಯಾರಾದರೂ ಕಟು ಮಾತು ಹೇಳಿದರೆ ಆತನನ್ನು ಹೊಡೆ ಅವನನ್ನು ಹೊಡೆದು ಬಿಡಬೇಕು ಮತ್ತು ಪರಮಾತ್ಮ ಹೇಳುತ್ತಾರೆ ಯಾರಾದರೂ ಬೈಯುತ್ತಿದ್ದರೆ ಅವನಿಗೆ ಎದುರುತ್ತರ ನೀಡಬೇಡ ಒಂದೊಮ್ಮೆ ನೀನು ಎದುರುತ್ತರ ನೀಡಿದರೆ ಅವನು ಇನ್ನೆರಡು ಸಲ ಬೈಯುವನು ಮತ್ತದು ಅತ್ಯಧಿಕವಾಗುವುದು ನಂತರ ಪರಮಾತ್ಮ ಹೇಳುತ್ತಾರೆ ಒಂದೊಮ್ಮೆ ನೀವು ಆ ರಹಿಮನ್ ಫಾರ್ಮುಲಾವನ್ನು ತನ್ನದಾಗಿಸಿಕೊಂಡರೆ ಹಾಗಾಗಿ ಏನ್ ಹೇಳ್ತಾರೆ ಆ ಕಟು ಮಾತಿನಿಂದ ಕೋಪದ ಮುಖದಿಂದ ಅವನು ಬೇಕಾದ್ದನ್ನಂತೂ ಅವನು ಹೇಳಿದ ಕೇಳಿಸಿದ ಹೇಳಿಬಿಟ್ಟ ಈಗ ನಾವೂ ಕೂಡ ಅದೇ ರೀತಿ ಹೇಳಿದರೆ ಆಗ ಯುದ್ಧವಾಗುವುದು ಮತ್ತದರಿಂದ ನಂತರ ಮೃತ್ಯುವು ಆಗಬಹುದು ಈಗ ಪರಮಾತ್ಮ ಹೇಳ್ತಾರೆ ಅವನಿಂದ ಎರಡು ಮಾತು ಕೆಟ್ಟದು ಒಳ್ಳೆಯದು ಕೇಳಿದರೂ ಅದನ್ನು ಕೇಳಿಸಿದಂತೆ ಹೋಗುವ ಆತನೇ ಸಂತನು ಮತ್ತು ಅವನಂತೆ ಆದರೆ ಜಟಾಪಟಿ ಆಗುತ್ತದೆ ಅವನಂತೂ ನೀಚನು ಸುಖಾಸುಮ್ಮನೆ ಜಟಾಪಟಿ ಜಗಳವಾಗುವುದು ಯಾರು ಸಾಯುತ್ತಾರೋ ಅದಂತೂ ಗೊತ್ತಾಗುವುದಿಲ್ಲ ಹಾಗೆ ಪರಮಾತ್ಮ ಹೇಳ್ತಾರೆ ಈಗ ನೋಡಿ ಎಷ್ಟು ಅಂತರವಿದೆ ಆ ಪರಮೇಶ್ವರನ ಆ ಪರಮೇಶ್ವರನನ್ನು ಯಾರನ್ನು ನಾವು ಕವಿಯೆಂದು ಕರೆಯುತ್ತಿದ್ದೇವೋ ಅವರು ಕವಿಯೂ ಆಗಿರುತ್ತಾರೆ ಏಕೆಂದರೆ ತನ್ನ ಮಹಿಮೆಯ ವಾಣಿಗಳನ್ನು ಕಾವ್ಯೇನ ಅಂದರೆ ಕವಿತೆಗಳ ಮುಖೇನ ಉಚ್ಚಾರಣೆ ಮಾಡುವುದರಿಂದ ನಾವು ಅವರ ಶಬ್ದಾವಳಿಗಳನ್ನು ಅವರ ದೋಹೆಗಳನ್ನು ಏನು ಓದುತ್ತೇವೆ ಅದರ ಆಧಾರದಿಂದ ನಾವು ಅವರನ್ನು ಕವಿ ಎಂದು ಕೂಡ ಒಪ್ಪುತ್ತೇವೆ ಮತ್ತು ಪ್ರಸಿದ್ಧ ಕವಿಗಳಲ್ಲಿ ಕೂಡ ಅವರೊಬ್ಬರು ಆಗಿರುತ್ತಾರೆ ಮತ್ತು ಇದನ್ನೇ ವೇದಗಳು ಪ್ರಮಾಣ ನೀಡುತ್ತವೆ ಆದರೆ ಪರಮಾತ್ಮನ ವಾಣಿಗಳು ಏನಿವೆ ಅವು ಅನ್ಯ ಕವಿಗಳಿಗಿಂತ ಬಹಳ ಉತ್ತಮವಾಗಿವೆ ಅತಿ ಶ್ರೇಷ್ಠವಾಗಿವೆ ಹಾಗಾಗಿ ಈ ಪ್ರಕಾರ ನಾವು ಪರಮೇಶ್ವರನನ್ನು ಅರಿವೆವು ಏಕೆಂದರೆ ಅವರ ಮಹಿಮೆ ಎಲ್ಲ ಸದ್ಗ್ರಂಥಗಳಲ್ಲಿಯೂ ಲಿಪಿಬದ್ಧವಾಗಿದೆ ನೀವು ಕೇಳಿದ್ದೀರಿ ಜಗದ್ಗುರು ತತ್ವದರ್ಶಿ ಸಂತ ರಾಮ್ಪಾಲ್ ಮಹಾರಾಜರ ಮಂಗಳ ಪ್ರವಚನ ಹೆಚ್ಚಿನ ಮಾಹಿತಿಗಾಗಿ ವಿಸಿಟ್ ಮಾಡಿ ನಮ್ಮ ವೆಬ್ಸೈಟ್ ಡಬ್ಲ್ಯೂ ಸಂತ ಡಬ್ಲ್ಯೂ ಡಾಟ್ ರಾಮ್ಪಾಲ್ ಜಿ ಮಹಾರಾಜರ ಶುಭ ಆಶೀರ್ವಾದದಿಂದ ಇಡೀ ವಿಶ್ವದಲ್ಲಿ ಐನೂರಕ್ಕೂ ಹೆಚ್ಚು ನಾಮ ದೀಕ್ಷಾ ಕೇಂದ್ರಗಳಿವೆ ಇದರಲ್ಲಿ ಸಂತ ರಾಂಪಾಲ್ ಮಹಾರಾಜರಿಂದ ನಿಶುಲ್ಕವಾಗಿ ಆನ್ಲೈನ್ ನಾಮದೀಕ್ಷೆ ಕೊಡಲಾಗುತ್ತಿದೆ ತಮ್ಮ ಹತ್ತಿರದ ನಾಮದೀಕ್ಷಾ ಕೇಂದ್ರದ ಮಾಹಿತಿಗಾಗಿ ಸಂಪರ್ಕಿಸಿ ಎಂಟು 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 ನಾಲ್ಕು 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 ಏಳು ಮೂರು ಸೊನ್ನೆ ಎರಡು